ಅಮ್ಮ ಅಂದರೆ ಅಷ್ಟು ಶ್ರೇಷ್ಠ. ನೋಡಿ, ಕಂಚಿ ಕಾಮಾಕ್ಷಿ ಮಾತಾಡ್ತಾವೆ, ಇಷ್ಟೇ ಹೇಳುತ್ತೆ ನಾನು. ಅದು ಯಾಕೆ ಈಗ ಮಾತಾಡಬೇಕು? ಖುಷಿ ಆಯ್ತದೆ. ಹಾಂ, ಇದೇ ಸತ್ಯ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು ಅಂತ ಹೇಳೋದು. ಆದ ಕಾರಣ ಪ್ರತಿಯೊಂದು ಪೂಜೆ, ಒಂದು ಯಜ್ಞ, ಯಾವುದೇ ಒಂದು ಒಳ್ಳೆ ಕೆಲಸ, ಮನೆ, ಒಂದು ಆಫೀಸು, ಎಂತ ಬೇಕಾದ್ರೆ ಇವತ್ತಂತಲ್ಲ, ಆವತ್ತು ಇವತ್ತದು ಅಪ್ಡೇಟ್ ಆಗಿದೆ ಅಂತ ಹೇಳೋದು. ಎಲ್ಲ ಕಡೆ ಅಮ್ಮಂದ್ರೆ, ಎಲ್ಲ ಫೀಲ್ಡಲ್ಲಿ ಅಮ್ಮಂದ್ರೆ ಅಲ್ಲ. ಒಂದು ಆಫೀಸಿಗೆ ಹೋದ್ರಲ್ಲಿ ಅಮ್ಮಂದ್ರೆ ಇರೋದು, ಒಂದು ಸೇಲ್ಸ್ಗೆ ಹೋದ್ರಲ್ಲಿ ಅಮ್ಮಂದ್ರೆ ಇರೋದು, ಒಂದು ಅಂಗಡಿಗೆ ಹೋದ್ರಲ್ಲಿ ಅಮ್ಮಂದ್ರೆ ಇರೋದು ಅಲ್ವಾ, ಒಂದು ಹಾಸ್ಪಿಟ್ಲಿಗೆ ಹೋದ್ರಲ್ಲಿ ಅಮ್ಮಂದ್ರೆ ಇರೋದು ಅಲ್ವಾ. ಇವತ್ತು ಅಮ್ಮಂದಿರೇ ಬೆಳೀತಾ ಇದ್ದಾರಲ್ಲ, ಅಮ್ಮಂದಿರೇ ಅಪ್ಡೇಟ್ ಆಗಿದ್ದಾರಲ್ಲ, ಅಮ್ಮಂದಿರೇ ಮೇಲೆ ಮೇಲೆ ಹೋಗ್ತಾ ಇದ್ದಾರೆ. ಕೊನೆಗೆ ಪ್ರಪಂಚವನ್ನು ಆಳೋದು ಅವರೇ. ಭಗವಂತ ಎಲ್ಲ ಶಕ್ತಿ, ಚೈತನ್ಯ, ಇನ್ನು ಏನೆಲ್ಲ ಉಂಟು ಅದೆಲ್ಲ ಕೊಟ್ಟದ್ದು ಅಮ್ಮನಿಗೆ. ಇದು ಸತ್ಯ ವಿಷಯ. ಭಾರತ ದೇಶದಲ್ಲಿ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅಮ್ಮಂದಿರಿಗೆ ಅಷ್ಟು ಮಹತ್ವ ಕೊಟ್ಟಿದ್ದಾರೆ, ಅಷ್ಟು ಎತ್ತರ ಸ್ಥಾನ ಕೊಟ್ಟಿದ್ದಾರೆ, ಪವಿತ್ರ ಸ್ಥಾನ ಕೊಟ್ಟಿದ್ದಾರೆ. ಎಲ್ಲ ವಿಷಯ ಕಲಿಬೇಕು ಅಮ್ಮಂದರು ಅಂತೇಳಿ. ಟೋಟಲ್ ಆಗಿ ಏನೆಲ್ಲ ಉಂಟು. ಹಿಂದಿನ ಕಾಲದಲ್ಲಿ ನೋಡಿದರೆ ರಾಣಿಗಳು ಎಲ್ಲ ಕುದುರೆ ಓಡಿಸ್ತಾ ಇದ್ರು, ಫೈಟಿಂಗ್ ಮಾಡ್ತಾ ಇದ್ರು, ಬೇಟೆಗೆ ಹೋಗ್ತಾ ಇದ್ರು. ಅವ್ರು ಎಲ್ಲಿಂದ ಬಂತು ಧೈರ್ಯ ಅವರಿಗೆ? ಆ ಧೈರ್ಯ ಎಲ್ಲಿಂದ ಬಂತು? ಯಾರು ಕೊಟ್ಟರು? ಅವರನ್ನು ಸ್ವತಂತ್ರವಾಗಿ ಬೆಳೆಸಿದರು. ಇದು ಈಗೀಗೆಲ್ಲ ಕಟ್ಟಾಕ್ಲಿಕ್ಕೆ ಶುರು ಮಾಡಿದರು. ಅದು ಸರಿಯಲ್ಲ, ಇದು ಸರಿಯಲ್ಲ, ಅದು ಹಾಗೆ, ಇದು ಹೀಗೆ, ಅದು ಮಾಡಬಾರ್ದು, ಇದು ಮಾಡಬಾರ್ದು. ಇದು ಬ್ರಿಟಿಷ್ ಗೌರ್ಮೆಂಟ್ ಬಂದ ನಂತರ ಭಾರತ ದೇಶದಲ್ಲಿ ಆದ ಪರಿವರ್ತನೆ. ಇದನ್ನು ಅರ್ಥ ಮಾಡಿಕೊಳ್ಬೇಕಲ್ಲ. ಯಾಕೆ ಗೊತ್ತಾ? ಹೀಗೆ ಹೋದರೆ ಇವರು ಏನೋ ಮಾಡ್ಬೋದು, ಇವರ ಬಲವೇ, ಇವರ ಶಕ್ತಿಯೇ ಅಮ್ಮಂದರು. ಭಾರತದ ಶಕ್ತಿ ಅಮ್ಮ. ಆಗ ಅಮ್ಮನನ್ನು ಹೇಗೆ ಬಂಧಿಸುವುದು ಅಂತ ಆಲೋಚನೆ ಮಾಡಿದರು. ಆಲೋಚನೆ ಮಾಡಿ ನಮ್ಮ ವೇದ ಪುರಾಣಗಳನ್ನೆಲ್ಲ ಊರಿಸಿ ಯಾವುದಾದ್ರು ರೀತಿಯಲ್ಲಿ ದೋಚಿಕೊಂಡು ಹೋಗಿ ಏನೆಲ್ಲ ಮಾಡಿ, ಇಲ್ಲಿದ್ದ ಕೆಲವೆಲ್ಲ ತಿಳಿದ ವೇದವನ್ನೆಲ್ಲ ತಿಳಿದ ಬ್ರಾಹ್ಮಣರನ್ನೆಲ್ಲ ವಶಕ್ಕೆ ತಗೊಂಡು ಪರ್ಚೇಸ್ ಮಾಡಿ ಇವರಿಗೆ ಹೇಗೆ ಬೇಕು ಆ ರೀತಿ ಬರೆಸಿದ್ರು. ಇದು ಸತ್ಯ.
ಅಲ್ಲಿದ್ದು ಸ್ವಲ್ಪ, ನಡುವಿನಲ್ಲಿ ಸ್ವಲ್ಪ ಇವರದ್ದು, ಪುನಃ ಅಲ್ಲಿದ್ದು ಸ್ವಲ್ಪ, ನಡುವಿನಲ್ಲಿ ಮಿಕ್ಸಿಂಗ್ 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 ಮಾಡಿ ಬರೆದು. ಯಾಕೆ ಗೊತ್ತಾ? ಅದೊಂದು ಇದು ಸಿಗಬಾರ್ದು ಅಂತೇಳಿ, ಇದೇ ಸತ್ಯ ಅಂತೇಳಿ, ಅದರ ಸತ್ಯತೆ ಸಿಗಬಾರ್ದು, ಅದರ ನಿಗೂಢತೆ ಸಿಗಬಾರ್ದು, ಇದುವೇ ನಿಜವಾದ ವೇದ ಅಂತೇಳಿ ಪ್ರಪಂಚಕ್ಕೆ ನಂಬಿಸಿದೆ. ಆದ ಕಾರಣ ಹೇಳುದು, ಅಮ್ಮಂದಿರು ಅಂತ ಹೇಳಿದರೆ ಅಷ್ಟು ಪವಿತ್ರ. ಅಮ್ಮಂದಿರನ್ನು ಪೂಜಿಸ್ಲಿಕ್ಕೆ ಕಲಿಬೇಕು, ಅಮ್ಮಂದಿರನ್ನು ಗೌರವಿಸ್ಲಿಕ್ಕೆ ಕಲಿಬೇಕು. ಒಂದು ಅಮ್ಮ ಇಲ್ಲದಿದ್ದರೆ ಮನೆ ಹೇಗಿರ್ತದೆ? ಒಂದು ಅಮ್ಮ ಇಲ್ಲದಿದ್ದರೆ ಪ್ರಪಂಚವೇ ಇಲ್ಲ. ಇದು ಸತ್ಯವಾದ ವಿಷಯ. ಆಗ ಮನೆಯಲ್ಲಿ ಎಷ್ಟು ಅಮ್ಮಂದರಿಗೆ ನಾವು ಗೌರವ ಕೊಡ್ತೇವೋ, ಎಷ್ಟು ಅವರಿಗೆ ಪೂಜ್ಯನೀಯ ಭಾವನೆಯಿಂದ ಶರಣಾಗತಿಯಿಂದ ನಾವು ಹೋಗ್ತೇವೋ, ಅಷ್ಟರ ಮಟ್ಟಿಗೆ ಆ ಮನೆಯಲ್ಲಿ ಸುಭಿಕ್ಷೆ, ಸೌಭಾಗ್ಯ, ಸಂಪತ್ತು, ಆರೋಗ್ಯ, ನೆಮ್ಮದಿ ಎಲ್ಲವೂ ಇರ್ತದೆ. ಆದರೆ ಇಲ್ಲಿ ಇರುವ ವಿಷಯ ಏನು ಗೊತ್ತುಂಟ? ಇದು ದೊಡ್ಡ ಟ್ವಿಸ್ಟ್ ಕೊಟ್ಟ ಭಗವಂತ. ಸತ್ಯ ಸತ್ಯವೇ, ಅರ್ಥ ಆಯ್ತಾ? ಇಲ್ಲಿ ಭಗವಂತ ಒಂದು ಸಡನ್ ಆಗಿ ಒಂದು ಯೂಟರ್ನ್ ಕೊಟ್ಟ. ಹೀಗೆ ಕರೆಕ್ಟ್ ಹೋಗ್ತಾ ಉಂಟು ರೋಡು, ಸಡನ್ ಒಂದು ಯೂಟರ್ನ್ ಕೊಟ್ಟ. ಹಾಗೆ ಕರೆಕ್ಟ್ ಹೋದರೆ ತುಂಬ ಕಷ್ಟ ಆಗ್ತದೆ ಅಂತೇಳಿ ಈ ಅಮ್ಮಂದ್ರಿಗೆ ವಿಪರೀತವಾದ ಅಹಂಕಾರವನ್ನು ಕೊಟ್ಟುಬಿಟ್ಟ. ಅರ್ಥ ಆಯ್ತಾ? ಅನೇಕ ರೀತಿಯ ಚಂಚಲತೆಯನ್ನು ಕೊಟ್ಟುಬಿಟ್ಟ. ಆದ ಕಾರಣ ನಾವು ಅವರಿಗೆ ಗೌರವ ಕೊಟ್ಟರು ಕೂಡ ಅದನ್ನು ಯಾರು ಉಳಿಸಲಿಕ್ಕೆ ಅರ್ಹರೋ ಅವರಿಂದ ಮಾತ್ರ ಆ ಶಕ್ತಿಯನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯ. ನನಗೆ ಗೌರವ ಕೊಡ್ತಾರೆ, ನನ್ನನ್ನು ಪ್ರೀತಿಸ್ತಾರೆ, ನನ್ನನ್ನು ಮೇಲೆ ಇಟ್ಟಿದ್ದಾರೆ ಅಂತ ಅಹಂಕಾರ ಬಂದರೆ ಅಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬರುವುದು ಸತ್ಯವೇ. ಹಾಗೂ ಸರಿ, ಹೀಗೂ ಸರಿ, ನೀನು ಹೇಗೆ ತಗೊಂಡೋಗ್ತಿ ಅದರ ಮೇಲೆ ಇದೆ ಅಲ್ಲ? ಇಲ್ಲಿ ಆಗುದಲ್ವಾ ವಿಚಾರ? ಇಲ್ಲಿ ಆಗುದಲ್ವಾ? ನಾವು ಒಬ್ಬರಿಗೆ ಗೌರವ ಕೊಟ್ಟರೆ, ಒಬ್ಬರಿಗೆ ಪ್ರೀತಿಯಿಂದ ಮಾತಾಡಿದರೆ ಅದರ ಮಿಸ್ಯೂಸ್ ಮಾಡೋದು, ಸಲುಗೆ ತಗೊಳ್ಳೋದು. ಅದಾದ ನಂತರ ಒಂದು ದಿನ ಏನೋ ಒಂದು ಅರ್ಜೆಂಟಲ್ಲಿ, ಏನೋ ಒಂದು ಸಮಸ್ಯೆ, ಏನೋ ಒಂದು ಟೆನ್ಷನಲ್ಲಿ ಮಾತಾಡಲದಿದ್ದರೆ ಶುರು ಆಗ್ತದೆ ಮನೆಯಲ್ಲಿ. ಮಾತಾಡಲಿಲ್ಲ, ನಮಗೆ ಕ್ಯಾರ್ ಮಾಡಲಿಲ್ಲ, ಹಾಗೆ ಹೀಗೆ ಅಂತೇಳಿ. ಅಲ್ಲಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಬೇಕು. ಆ ನಿಜವಾದ ಸ್ಥಿತಿಯಲ್ಲಿದ್ದ ಅಮ್ಮ ಆದರೆ, ಅವನು ಸತ್ಯ ಸ್ಥಿತಿಯಲ್ಲಿದ್ದ ಅಮ್ಮ ಆದರೆ, ನಾನು ಮೊದಲು ಹೇಳಿದೆಲ್ಲ ಸರಿ. ಈಗಿನ ಪ್ರೆಸೆಂಟಿಗೆ ಈಗ ಹೇಳಿದೆಲ್ಲ ಸರಿ. ಸೆಕೆಂಡ್ ವರ್ಷನ್ ಹೇಳಿದಲ್ಲ, ಈ ನಾನು, ಅಹಂಕಾರ, ಮತ್ಸರ, ದ್ವೇಷ, ಈ ಜಲಸ್ಸು, ಇದು ಯಾಕೆ ಕೊಟ್ಟ ಗೊತ್ತುಂಟ ಭಗವಂತ? ಅಷ್ಟು ಸುಲಭದಲ್ಲಿ ನೀವು ಮೋಕ್ಷವನ್ನು, ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಜಲಸು ಕೊಡ್ತೇನೆ, ಇಲ್ಲಿ ಮತ್ಸರ ಕೊಡ್ತೇನೆ, ಇಲ್ಲಿ ದ್ವೇಷ ಕೊಡ್ತೇನೆ, ಇಲ್ಲಿ ನಾನು ಎಂಬುದನ್ನು ಕೊಡ್ತೇನೆ, ಅನೇಕ ರೀತಿಯ ವಿಷಯವನ್ನು ಸೃಷ್ಟಿ ಮಾಡ್ತೇನೆ ಇಲ್ಲಿ, ಎಲ್ಲಿ ಅಮ್ಮನಲ್ಲಿ. ಇದನ್ನು ನೀನು ದಾಟು. ಇದು ಇನ್ನೂ ಸೂಕ್ಷ್ಮ. ಇದನ್ನು ನೀನು ದಾಟಿದರೆ ಖಂಡಿತವಾಗಿಯೂ ನಿನಗೆ ಮುಂದಿನ ದಾರಿಯೆಲ್ಲ ಸುಗಮವಾಗಿ ಆಗ್ತದೆ, ಬಹಳ ಈಸಿಯಲ್ಲಿ ಆಗ್ತದೆ. ಭಗವಂತ ಕೊಡಲಿಕ್ಕೆಲ್ಲ ಕೊಟ್ಟ, ಅದರ ಒಟ್ಟಿಗೆ ಸಾವಿರ ವಿಚಾರವನ್ನು ಇಟ್ಟ, ಅದನ್ನೆಲ್ಲ ನೀನು ಸ್ವೀಕರಿಸಿಕೊಂಡು ಹೋದರೆ ಜೀವನದಲ್ಲಿ ಯಾವುದೊಂದು ಸಾರ್ಥಕತೆಯನ್ನು ಪಡೆಯುವುದು. ಅಂತೂ ಇಂತೂ ಹೇಳುವುದು, ಒಟ್ಟಿನಲ್ಲಿ ಹೇಳುವುದು, ಒಂದು ಅಮ್ಮಂದರಿಗೆ ಗೌರವಿಸಿ ಒಟ್ಟಿನಲ್ಲಿ ಹೇಳುವುದಾದ್ರೆ ಖಂಡಿತವಾಗಿಯೂ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯದಾಗಬಹುದು. ಇಷ್ಟೇ. ಎರಡು ವೇ ಉಂಟು. ಯಾರಿಗೆ ಗೌರವ ಕೊಡಬೇಕು ಅವರಿಗೆ, ಅರ್ಥ ಆಯ್ತಾ? ಎಲ್ಲರಿಗೂ ಗೌರವ ಕೊಟ್ಟರೆ ಆಗ್ತಿಲ್ಲ, ಅದು ಬಹಳ ಸಮಸ್ಯೆ ಆಗ್ಬೋದು ಅಲ್ವಾ? ಆ ನಾನು ಎಂಬುವ ವಿಷಯ ಇರಬಾರ್ದು, ಮತ್ಸರ ಇರಬಾರ್ದು, ಆ ದ್ವೇಷದ ಗುಣ ಇರಬಾರ್ದು. ಒಂದು ಅಮ್ಮನಿಗೆ ಮತ್ಸರ ಬಂದ ಕಾರಣ ತಾನೇ ರಾಮ ಬಂದ, ಇಲ್ಲ ರಾಮ ಬರ್ತಿದ್ನ? ರಾಮ ಬರಬೇಕು ಅಂತೇಳಿ ಒಂದು ಮತ್ಸರದ ಒಂದು ಅಮ್ಮ ಬೇಕಿತ್ತು. ಯಾರು? ಕೈಕಿ.
ಕೈ.
ಒಂದು ಮಂತಾರೆ ಅಲ್ಲ, ಅವಳು ಹೇಳಿಕೊಟ್ಟು ಕೈಕೆಗೆ, ಅವಳದನ್ನು ಸ್ಕ್ರೀನ್ ಪ್ಲೇ ಮಾಡಿ ಯಾವುದೋ ಒಂದು ರೀತಿಯಲ್ಲಿ ರಾಮನನ್ನು ಹೊರಗೆ ಓಡಿಸಿದ್ಲು. ಕತೆ ಸಾವಿರ ಉಂಟು.
ಹೌದು.
ಯುದ್ಧದಲ್ಲಿ ರಥ ಇದಾಗುವಾಗ ಕಿರುಬೆರಳನ್ನು ಕೊಟ್ಟಳು ಅವಳು. ಆದ ಕಾರಣ ದಶರಥನ ಪ್ರೀತಿಯ ಹೆಂಡತಿ ಅವಳು ಏನು ಕೇಳಿದರೂ ಕೂಡ ಅವನು ಕೊಡುತ್ತಾನೆ. ಆ ಸಮಯದಲ್ಲಿ ಕೇಳಿರ್ತಾನೆ, ನಿಂಗೆ ಏನು ಬರಬೇಕು ಕೇಳು. ಅವಳು ಬಹಳ ಬುದ್ಧಿಶಾಲಿ, ನಾನು ಸಮಯ ಬರುವಾಗ ಕೇಳ್ತೇನೆ ಅಂತೇಳಿದ್ದು.
ಹಾ. ಹಾ.
ಇದು ಸತ್ಯ.
ಹಾ.
ಸಮಯ ಬಂತು, ಕೇಳಿದ್ದು ರಾಮನಿಗೆ ಪಟ್ಟಾಭಿಷೇಕ ಮಾಡುವಾಗ.
ಹಾ.
ಆಗ ರಾಮ ಆ ಮತ್ಸರವನ್ನು, ಆ ದ್ವೇಷವನ್ನು ಪ್ರೀತಿಯಿಂದ ಸ್ವೀಕರಿಸಿದ ಕಾರಣ ರಾಮ ಆದ.
ಹಾ.
ಇಲ್ಲ ರಾಮ ಆಗ್ತಿದ್ನ?
ಇಲ್ಲ.
ಈ ಕತೆ ನಡೆದಿದ್ದ ಇಲ್ವಾ ಬೇಡ, ಈ ಸತ್ಯವನ್ನು ತಿಳಿ.
ಹೌದು.
ಇಲ್ಲ ರಾಮ ರಾಮ ಆಗ್ತಿದ್ನ?
ದ್ವೇಷ.
ಅವ ಅದನ್ನು ಸ್ವೀಕರಿಸಿದ. ಆಗ ಭಗವಂತ ಎಲ್ಲಿ ಇಟ್ಟ? ನಮ್ಮ ಆಪೋಸಿಟಲ್ಲೇ ಇಟ್ಟ, ನಮ್ಮ ಜೊತೆಗಿರೋರ ಜೊತೆಗೆ ಇಟ್ಟ ಎಲ್ಲ ವಿಷಯವನ್ನು, ನಮ್ಮ ಎಲ್ಲ ಲೈಫ್ ಹಿಸ್ಟ್ರಿ, ನಾವು ಎಲ್ಲಿ ಹೋಗಬೇಕು, ಯಾವ ರೀತಿ ಇರಬೇಕು ಅಂತ ನಿಮಗೆ ಹೇಳಿಕೊಡೋದು ಯಾರು ಗೊತ್ತಾ? ಗುರು ಅಲ್ಲ, ನಿಮ್ಮ ಜೊತೆಗೇ ಇರುವವರು ಮಾಡೋ ಪಾಠ, ನಿಮ್ಮ ಸುತ್ತಮುತ್ತಲಿರುವವರು ಮಾಡೋ ಪಾಠದಿಂದ ಆ ಪಾಠವನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅಲ್ಲೇ ನಿಮ್ಮ ನಿಮ್ಮ ಜೀವನಕ್ಕೆ ಉತ್ತರ ಉಂಟು.
ಇದನ್ನು ಹೇಳಿಕೊಡುವುದು ಗುರು. ಈಗಪ್ಪ ಎಲ್ಲಿ ಇಲ್ಲ, ನಾನು ಪಾಠ ಮಾಡುವ ಅವಶ್ಯಕತೆ ಇಲ್ಲ, ನಿನ್ನ ಸುತ್ತಮುತ್ತಲೇ ಉಂಟು, ಅದನ್ನೇ ನೀನು ತಿಳಿದುಕೋ. ನೀನು ಹೇಗೆ ಹೋಗಬೇಕು ಅಂತೇಳಿ. 10 ಜನ ಹೀಯಾಳಿಸ್ತಾರೆ, 10 ಜನ ದ್ವೇಷ ಮಾಡ್ತಾರೆ, 10 ಜನ ಅವಮಾನ ಮಾಡ್ತಾರೆ, ಇದೆಲ್ಲ ನಮಗೆ ಪಾಠ ಅಂತ ಹೇಳೋದು. ಇದನ್ನೆಲ್ಲ ನಾವು ಹೇಗೆ ಸ್ವೀಕಾರ ಮಾಡ್ತೇವೆ ಅದರ ಮೇಲೆ ನಮ್ಮ ಜೀವನ ಅಡಗಿದೆ. ಹೇಳೋದು ಅರ್ಥ ಆಯ್ತಾ? ಎಲ್ಲರಿಗೂ ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.